ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾವು ದುಬೈಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಹೊರಡುವ?
ನನ್ನ ಹತ್ರ ಇಲ್ಲ, ಹೊರಡು.
ಅಲ್ಲಿ ಮತ್ತೆ ಯಾರ ಹತ್ರ ಹೇಳಿದ್ದು?
ಗೊತ್ತಿಲ್ಲ.
ಟ್ರೆಡಿಷ್ನಲ್ ಆಗಿರಲಿ ಅಂತ ಹೇಳಿ ನಾನು ಸಾರಿ ಉಟ್ಟಿದ್ದೇನೆ. ಇವರು ಇಬ್ಬರು ಸಹ ಜುಬ್ಬ ಹಾಕಿದ್ದಾರೆ. ಆಲ್ಮೋಸ್ಟ್ ಮ್ಯಾಚ್ ಆಗ್ತಾ ಉಂಟು.
ಇವತ್ತು ಸಂಡೇ, ಬೆಳಿಗ್ಗೆ ಬೇಗ ಎದ್ದು ಚೂಡಿ ಪೂಜೆ ಮಾಡಬೇಕು ಅಂತ ಎಣಿಸ್ಕೊಳ್ತಾ ಇದ್ದೆ. ಆದರೆ ಏನು ಮಾಡಲಿ, ಸಂಡೇ ಅಲ್ವಾ, ಎದ್ದಿದ್ದೆ ಏಳು ಗಂಟೆಗೆ. ಹಾಗೆ ಎದ್ದು ಬ್ರೇಕ್ಫಾಸ್ಟ್ ಪ್ರಿಪರೇಷನ್ ಮಾಡಿ, ಪೂಜೆಗೆ ತಯಾರಿ ಮಾಡಿ, ಎಲ್ಲ ಚೂಡಿ ಪೂಜೆಯನ್ನು ಮಾಡಿ ನಾವಿವತ್ತು ಹೋಗ್ತಾ ಇರೋದು ದೇವಸ್ಥಾನಕ್ಕೆ. ನಾವು ಮತ್ತು ಮಲ್ಲಿಕಕ್ಕನವರ ಫ್ಯಾಮಿಲಿ ಒಟ್ಟಾಗಿ ಹೋಗ್ತಾ ಇದ್ದೇವೆ ದೇವಸ್ಥಾನಕ್ಕೆ. ಶ್ರಾವಣ ಮಾಸದಲ್ಲಿ ನಾವು ಶುಕ್ರವಾರ ಮತ್ತು ಆದಿತ್ಯವಾರ ಪೂಜೆಯನ್ನು ಮಾಡ್ತೇವೆ. ಇದನ್ನು ನಾನು ನಿನ್ನೆಯ ಶಾರ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಹಾಗೆಯೇ ನಾವು ಪೂಜೆ ಮಾಡಿದಂಥ ಚೂಡಿಯನ್ನು ದೇವರಿಗೆ ಮತ್ತು ಮುತ್ತೈದರಿಗೆ ಕೊಡುವುದು ಸಂಪ್ರದಾಯ. ಅದರಿಂದ ಮೊದಲು ಮಲ್ಲಿಕಕ್ಕನವರ ಮನೆಗೆ ಹೋಗಿ ಅವರಿಗೆ ಚೂಡಿ ಕೊಟ್ಟು ಮತ್ತು ಅಲ್ಲಿಂದ ನಾವು ಒಟ್ಟಾಗಿ ದೇವಸ್ಥಾನದ ಕಡೆಗೆ ಹೊರಟ್ವಿ.
ನಿಮ್ಗೆಲ್ಲರಿಗೂ ದುಬೈಯಲ್ಲಿ ದೇವಸ್ಥಾನ ಹೇಗಿದೆ ಅಂತ ಹೇಳಿ ತೋರಿಸ್ತೇನೆ. ಆ, ಇಲ್ಲಿ ಟೋಟಲ್ ಯು ಎ ಇಲ್ಲಿ ಎರಡು ದೇವಸ್ಥಾನ ಇದೆ. ಒಂದು ದುಬೈಯಲ್ಲಿ ಇದೆ, ಹೋಗ್ತಾ ಇರೋದು ಯಾವ ಪ್ಲೇಸಲ್ಲಿ ಇರೋದು?
ಜಬಲ್.
ಜಬಲಲ್ಲಿಯಲ್ಲಿರುವುದು. ಇನ್ನೊಂದು ಅಬುಧಾಬಿಯಲ್ಲಿರುವುದು. ಅದು ರೀಸೆಂಟ್ ಆಗಿ ಆ, ಆಗಿದ್ದು ಅಂತ ಹೇಳಿದ್ರೆ ಮೋದಿ ಅವರು ಬಂದು ಉದ್ಘಾಟನೆ ಮಾಡಿದ್ದಾರೆ ಆ ದೇವಸ್ಥಾನ ದೇವಸ್ಥಾನವನ್ನು. ನಾವು ಅಲ್ಲಿಗೆ ಹೋಗಲಿಲ್ಲ ಇದು ತನಕ. ಆ, ಹೋಗಬೇಕು ಯಾವಾಗಾದರೂ ನೋಡಬೇಕು. ಆಗ ನಿಮಗೆ ಅಲ್ಲಿಗೆ ಕೂಡ ಕರ್ಕೊಂಡು ಹೋಗ್ತೇನೆ. ಇವತ್ತು ನಾವು ಜಬಲಲ್ಲಿಯಲ್ಲಿರುವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿಗೆ ನಾವು ಸುಮಾರು ಸತಿ ಹೋಗಿದ್ದೇವೆ ಇದಕ್ಕಿಂತ ಮುಂಚೆ. ಇದೊಂದು ಎಷ್ಟು ವರ್ಷ ಆಯಿತು ಸ್ಟಾರ್ಟ್ ಆಗಿ? ಎರಡು ವರ್ಷ ಆಯ್ತಲ್ಲ? ಎರಡು ವರ್ಷ, ಎರಡು ಮೂರು ವರ್ಷ ಆಯಿತು.
ನಾವು ಶಾರ್ಜಾದಿಂದ ಹೊರಡುವಾಗ ಹತ್ರ ಹತ್ರ ಒಂದು ಗಂಟೆ ಆಗಿತ್ತು. ನಮಗೀಗ ತುಂಬ ಸೆಕೆ ಅಲ್ವಾ, ಹಾಗಾಗಿ ಮಧ್ಯಾಹ್ನಕ್ಕೆ ಟ್ರಾಫಿಕ್ ಕೂಡ ಇರಲಿಲ್ಲ, ರೋಡೆಲ್ಲ ಖಾಲಿ ಖಾಲಿ ಆಗಿತ್ತು. ಹಾಗಾಗಿ ಆರಾಮ್ಸೆ ಹೋಗಲಿಕ್ಕಾಯಿತು. ಟ್ರಾಫಿಕ್ ಇದ್ದರೆ ತುಂಬ ಟೈಮ್ ತಗೊಳ್ತದೆ ದೇವಸ್ಥಾನಕ್ಕೆ ರೀಚ್ ಆಗಲಿಕ್ಕೇ. ಇದು ನಾವು ಒಂದು ಅರ್ಧ ಗಂಟೆ ಒಳಗಡೆ ರೀಚ್ ಆದ್ವಿ ಅಂದ್ಕೋತೇನೆ ನಾನು. ನನಗೆ ಕರೆಕ್ಟ್ ಎಕ್ಸಾಕ್ಟಾಗಿ ಟೈಮ್ ಗೊತ್ತಿಲ್ಲ. ಈ ದೇವಸ್ಥಾನ ಮುಂಚೆ ಬರ್ದುಬಾಯಲ್ಲಿತ್ತು, ಈಗ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಈಗ ಕಾಣ್ತಾ ಇದೆ ಅಲ್ಲ, ಇದು ಗುರುದ್ವಾರ. ಗುರುದ್ವಾರ ಆದಮೇಲೆ ಅದರ ನೆಕ್ಸ್ಟಿಗೆ ಇರುವಂಥದ್ದೇ ದುಬೈನ Hindu Temple. ಈ ದೇವಸ್ಥಾನವನ್ನು ತುಂಬ ಪ್ಲ್ಯಾನ್ ಮಾಡಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದು ದೇವಸ್ಥಾನ. ಇಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಅಂಡರ್ಗ್ರೌಂಡ್ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇನ್ನು ದೇವಸ್ಥಾನದ ಹೊರಗಡೆ ಕೂಡ ಪಾರ್ಕಿಂಗ್ ಮಾಡ್ಬೋದು. ನಾವು ಅಂಡರ್ಗ್ರೌಂಡ್ ಪಾರ್ಕಿಂಗಿಗೆ ಹೋಗಿದ್ವಿ. ಕೆಳಗಡೆ ಹೋಗ್ತಾನೆ ನಮಗೆ ಅಲ್ಲಿ ಪಾರ್ಕಿಂಗ್ ಸಿಕ್ಕಿತು. ಇಲ್ಲಿಂದ ಸ್ಟೇರ್ ಕೇಸ್ ಇದೆ ಮತ್ತು ಲಿಫ್ಟ್ ಕೂಡ ಇದೆ. ನಾವು ಸ್ಟೇರ್ ಕೇಸಲ್ಲಿ ಹತ್ತಿ ಮೇಲ್ಗಡೆ ಹೋದ್ವಿ. ಈಗ ಸೆಕೆ ಆದ ಕಾರಣ ಪಾರ್ಕಿಂಗ್ ಲಾಟಲ್ಲಿ ಐದು ನಿಮಿಷ ಕೂಡ ನಿಲ್ಲಿಕ್ಕಾಗಲ್ಲ ನಮಗೆ, ಅಷ್ಟು ಸೆಕೆ ಇರುತ್ತೆ.
ಹಾಗೆ ನಾವು ಸೀದಾ ಒಳಗಡೆ ಬಂದು ಪ್ರಶಾಂತ್ ಮತ್ತು ಬಾವಾಜಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಇಲ್ಲಿ ವೀಲ್ ಚೇರನ್ನು ಕೂಡ ಇಟ್ಟಿದ್ದಾರೆ, ಯಾರಿಗಾದರೂ ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು. ಫಸ್ಟ್ ಫ್ಲೋರಲ್ಲಿ ಕಮ್ಯುನಿಟಿ ಹಾಲ್ ಇದೆ. ಇದನ್ನು ನಾವು ಯಾವುದೇ ಫಂಕ್ಷನ್ಗೆ ಬೇಕಾದರೆ ರೆಂಟಿಗೆ ಯೂಸ್ ಮಾಡ್ಕೊಳ್ಬಹುದು. ದೇವಸ್ಥಾನದಲ್ಲಿ ಎಲ್ಲ ಕಡೆ ಸಿ ಸಿ ಕ್ಯಾಮರಾವನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ. ದೇವಸ್ಥಾನದಲ್ಲಿ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆಯ ತನಕ ಎಲ್ಲ ರೀತಿಯ ಪೂಜೆಯನ್ನು ಮಾಡ್ತಾರೆ. ಇದರ ಲಿಸ್ಟ್ ಇಲ್ಲಿದೆ. ಒಳಗಡೆ ಎರಡು ಶಿವಲಿಂಗ ಇದೆ. ಅದಕ್ಕೆ ಅರ್ಚನೆ ಮಾಡಲಿಕ್ಕೆ, ಅಭಿಷೇಕ ಮಾಡಲಿಕ್ಕೆ ಕೂಡ ನಮಗೆ ಅವಕಾಶ ಇದೆ ಇಲ್ಲಿ. ನಾವು ಮೊದಲನೇ ಸಲ ದೇವಸ್ಥಾನಕ್ಕೆ ಬಂದಾಗ ತೆಗೆದ ಫೋಟೋಸ್ ಇವೆಲ್ಲ. ಈಗ ದೇವಸ್ಥಾನದ ಒಳಗಡೆ ದೇವರ ಫೋಟೋವನ್ನು ತೆಗೆಯುವ ಅವಕಾಶ ಇಲ್ಲ. ನಾವು ಮೊದಲನೇ ಬಾರಿಗೆ ಇಲ್ಲಿ ಬಂದಾಗ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರಲಿಲ್ಲ, ಹೀಗೇನೆ ದೇವರನ್ನ ಕೂರಿಸಿದ್ರು. ಆ ಟೈಮಲ್ಲಿ ದೇವರ ಫೋಟೋವನ್ನು ತೆಗೆದಿದ್ದೆ, ಅದನ್ನು ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಪ್ರತಿಯೊಂದು ದೇವರಿಗೂ ಒಂದು ಸಣ್ಣ ಸಣ್ಣ ಗುಡಿಯನ್ನು ಮಾಡಿ ಅಲ್ಲಿ ದೇವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗಣಪತಿ, ಅಯ್ಯಪ್ಪ ಸ್ವಾಮಿ, ರಾಧಾಕೃಷ್ಣ, ಈಶ್ವರ ಪಾರ್ವತಿ, ರಾಮ ಲಕ್ಷ್ಮಣ, ಸೀತೆ, ಹನುಮಂತ, ಲಕ್ಷ್ಮಿ, ಸಾಯಿಬಾಬಾ, ಹೀಗೆ ಇನ್ನೂ ಕೆಲವು ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲೇ ಒಂದು ಸಣ್ಣ ಗುರುದ್ವಾರ ಕೂಡ ಇದೆ. ಇನ್ನು ಎಲ್ಲ ದೇವರುಗಳ ಮಧ್ಯದಲ್ಲಿ ನಂದಿಯನ್ನ ಕೂರಿಸಿದ್ದಾರೆ. ದೇವಸ್ಥಾನ ನೋಡಲಿಕ್ಕೆ ತುಂಬಾನೇ ಚೆನ್ನಾಗಿದೆ. ಏನೋ ಒಂಥರ ಖುಷಿ ಆಗುತ್ತೆ ಒಳಗಡೆ ಹೋದರೆ. ಇನ್ನು ಇಲ್ಲಿ ಸಣ್ಣ ಬುಕ್ ಸ್ಟಾಲ್ ಕೂಡ ಇದೆ. ಇಸ್ಕಾನ್ ಅವರ ಎಲ್ಲ ರೀತಿಯ ಬುಕ್ಸ್ ಇಲ್ಲಿ ಸಿಗುತ್ತೆ. ಈ ಬುಕ್ ಸ್ಟಾಲ್ ಇರೋದು ಫಸ್ಟ್ ಫ್ಲೋರ್ನಲ್ಲಿ, ಕಮ್ಯುನಿಟಿ ಹಾಲ್ನ ಪಕ್ಕದಲ್ಲಿ. ಬುಕ್ ಸ್ಟಾಲ್ನ ಪಕ್ಕದಲ್ಲಿ ಮತ್ತೊಂದು ಸಣ್ಣ ಸ್ಟಾಲ್ ಇದೆ. ಇಲ್ಲಿ ತುಳಸಿ ಮಾಲೆ, ರಕ್ತಚಂದನದ ಮಾಲೆ, ಈ ಥರ ಬೆಳ್ಳಿಯ ಮಾಲೆಗಳು ಸಿಗುತ್ತವೆ. ಈ ಶಾಪಲ್ಲಿ ಒಂದು ಸಣ್ಣ ಬೋರ್ಡ್ ಇಟ್ಟಿದ್ರು, nice to see, nice to hold, if you break it consider it sold ಅಂತ. ನಂಗದು ತುಂಬಾ ಖುಷಿಯಾಯಿತು. ಇಲ್ಲಿನ ಯಾವುದೇ ವಸ್ತುವನ್ನು ಮುಟ್ಟುವಾಗ ಜಾಗ್ರತೆ ಮಾಡಿ ಅಂತ ಹೇಳುವ ಸಂದೇಶವನ್ನು ಚೆನ್ನಾಗಿ ಕೊಟ್ಟಿದ್ರು. ಇಲ್ಲಿಂದ ಹೊರಗಡೆ ಹೋಗುವಾಗ ಒಂದು ಪ್ರಸಾದವನ್ನು ಕೊಡ್ತಾರೆ. ಇದು ತುಂಬಾ ಚೆನ್ನಾಗಿತ್ತು. ಇದಕ್ಕೆ ನಾವು ಕಾರ್ಕಳ ಕೇಕ್ ಅಂತ ಹೇಳ್ತೇವೆ, ಇವ್ರೇನು ಹೇಳ್ತಾರೆ ಗೊತ್ತಿಲ್ಲ. ಗೋಧಿ ಹಿಟ್ಟಿನಿಂದ ಮಾಡಿದಂಥ ಪ್ರಸಾದ ಇದು, ತುಂಬಾ ಟೇಸ್ಟಿಯಾಗಿತ್ತು. ಇದು ದೇವಸ್ಥಾನದ ಎಂಟ್ರೆನ್ಸ್. ನಾವು ಆಗ ಬಂದಿದ್ದು ಪಾರ್ಕಿಂಗ್ ಲಾಟಲ್ಲಿ ಆದ ಕಾರಣ ನನಗೆ ಎಂಟ್ರೆನ್ಸನ್ನು ತೋರಿಸ್ಲಿಕ್ಕೆ ಆಗಿರಲಿಲ್ಲ. ಇಲ್ಲಿ ಮಧ್ಯದಲ್ಲಿ ಮತ್ತು ಡೋರಿನ ಮೇಲುಗಡೆ ಆರ್ಟಿಫಿಷಿಯಲ್ ಹೂವಿಂದ ಫುಲ್ಲು ಡೆಕೋರೇಟ್ ಮಾಡಿದ್ದಾರೆ. ಮತ್ತು ಮೂರು ದೊಡ್ಡ ಗಂಟೆಯನ್ನು ಕೂಡ ಇಟ್ಟಿದ್ದಾರೆ. ಇನ್ನು ಡೋರ್ ತುಂಬಾ ದೊಡ್ಡದಿದೆ ಮತ್ತು ತುಂಬ ಅಟ್ರಾಕ್ಟಿವ್ ಆಗಿದೆ ಅಂತ ಹೇಳ್ಬೋದು. ಇನ್ನು ದೇವಸ್ಥಾನದ ಪ್ರತಿಯೊಂದು ಕಂಬದ ಮೇಲೆ ಶಂಖ, ಚಕ್ರ, ಆನೆ, ಹೂವು ಈ ಥರ ದೇವರಿಗೆ ಸಂಬಂಧಪಟ್ಟಂತಹ ತುಂಬ ವಿಷಯವನ್ನು ಕೆತ್ತಿದ್ದಾರೆ. ಯು ಎ ಇಯಲ್ಲಿ ಈ ಥರ ದೇವಸ್ಥಾನವನ್ನು ಕಟ್ಟಿ ಇಲ್ಲಿ ನಾವು ಬರಲಿಕ್ಕಾಗಿದ್ದು ನಮ್ಮ ಪುಣ್ಯವೇ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಮುಂಚೆ ಬರ್ದುಬಾಯಲ್ಲಿ ಒಂದು ದೇವಸ್ಥಾನ ಇತ್ತು, ಬಟ್ ಅಲ್ಲಿ ಒಂದು ಕೋಣೆಯ ಒಳಗಡೆ ಒಂದು ನಾಲ್ಕಾರು ದೇವರನ್ನು ಇಟ್ಟು ಹಾಗೆ ಪೂಜೆ ಮಾಡ್ತಾಯಿದ್ರು. ಕರೆಕ್ಟಾಗಿ ದೇವಸ್ಥಾನದ ಸ್ಟ್ರಕ್ಚರ್ ಅಂತ ಎಲ್ಲ ಇರಲಿಲ್ಲ.
ಈ ದೇವಸ್ಥಾನದ ಎದುರುಗಡೆ ಒಂದು ಚರ್ಚ್ ಇದೆ. ದೇವಸ್ಥಾನದ ಪಕ್ಕದಲ್ಲಿ ದೊಡ್ಡ ಗುರುದ್ವಾರ ಇದೆ. ಈ ಗುರುದ್ವಾರ ಮೊದಲಿನಿಂದನೂ ಇತ್ತು, ಆಮೇಲೆ ದೇವಸ್ಥಾನವನ್ನು ಕಟ್ಟಿದ್ದು. ನಾವು ಲಾಸ್ಟ್ ಟೈಮ್ ಗುರುದ್ವಾರಕ್ಕೆ ಬಂದಾಗ ಇಲ್ಲೇ ಒಳಗಡೆ ಮೇನ್ ಎಂಟ್ರೆನ್ಸಿಂದನೇ ಬಿಡ್ತಾ ಇದ್ರು. ಈ ಸಲ ಆ ಎಂಟ್ರೆನ್ಸ್ ಕ್ಲೋಸ್ ಆಗಿತ್ತು. ಹಾಗೆ ನಾವು ಪಾರ್ಕಿಂಗ್ ಲಾಟ್ ಹತ್ರ ಹೋಗಿ ಅಲ್ಲಿಂದ ಸ್ಟೆಪ್ಸ್ ಹತ್ಕೊಂಡು ಮೇಲ್ಗಡೆ ಹೋದ್ವಿ. ಅಲ್ಲಿ ಲಿಫ್ಟ್ ಕೂಡ ಇತ್ತು, ನಾವು ಯೂಸ್ ಮಾಡಿಕೊಳ್ಳಿಲ್ಲ. ಇನ್ನು ಪಾರ್ಕಿಂಗ್ ಲಾಟಲ್ಲಿ ಶಿವಾಂಶಿಗೆ ಮತ್ತು ಒಂದು ಟವೆಲ್ ಕೊಟ್ಟರು ತಲೆಗೆ ಹಾಕ್ಕೊಂಡು.
ಶಿವಾಂಶ್ ಹಂಗಪಳೆ.
ಆ್ಯಕ್ಚುಲಿ ಲೇಡೀಸು ತಂದಿಲ್ಲ ಅಂದರೆ ದುಪ್ಪಟ್ಟ ಕೊಡ್ತಾರೆ, ಆದರೆ ನಾನು ಸ್ಯಾರಿ ಉಟ್ಕೊಂಡು ಬಂದಿದ್ದರಿಂದ ಅದನ್ನೇ ತಲೆಗೆ ಹಾಕ್ಕೊಂಡೆ. ಗುರುದ್ವಾರದ ಒಂದು ನಿಯಮ ಅಂತ ಹೇಳಿದರೆ ನಾವು ತಲೆಯನ್ನು ಓಪನ್ ಬಿಡುವ ಹಾಗೆ ಇಲ್ಲ, ತಲೆಯನ್ನು ಫುಲ್ ಹೇರ್ ಕ್ಲೋಸ್ ಮಾಡಿಕೊಂಡೇ ಹೋಗಬೇಕು ದೇವರ ಹತ್ರ. ಗುರುದ್ವಾರದ ಒಳಗಡೆ ಹೇಗಿದೆ ಅನ್ನುವ ಫೋಟೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಇದು ನಾನು ತೆಗೆದಂಥ ಫೋಟೋ ಅಲ್ಲ, ನಾನು ಯಾವುದೇ ಫೋಟೋವನ್ನು ಒಳಗಡೆ ತೆಗಿಲಿಲ್ಲ. ಗೂಗಲಲ್ಲಿ ಸಿಕ್ಕಿದಂಥ ಫೋಟೋ ಇದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅಲ್ಲಿಂದ ನಾವು ಹೊರಟಿದ್ದು ಊಟಕ್ಕೆ. ಇವರು ಇದಕ್ಕೆ ಲಂಗರ್ ಅಂತ ಹೇಳ್ತಾರೆ. ಇದು ಆ ದಿನದ ಊಟದಲ್ಲಿ ಇದ್ದಂಥ ಮೆನು. ಎಷ್ಟೇ ಸಲ ಕೇಳಿದರೂ ಪ್ರೀತಿಯಿಂದ ಬಡಿಸ್ತಾರೆ. ಬಡಿಸುವಾಗ ವಾಹಿಗುರು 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 ಅಂತಲೇ ಹೇಳ್ತಾನೆ ಇರ್ತಾರೆ. ಊಟ ಮಾಡಿಕೊಂಡು ನಾವು ನಮ್ಮ ಮನೆ ಕಡೆ ಹೊರಡ್ತೇವೆ. ನಿಮಗೆ ನನ್ನ ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೇನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್, ರಾಮ್ ರಾಮ್.